ಜಗತ್ತಿನಲ್ಲೇ ಅದ್ಭುತ ದೇವಾಲಯಗಳ ನಿರ್ಮಾಣ ನಮ್ಮ ಕೋನಾರ್ಕ್ನ ಸೂರ್ಯ ದೇವಾಲಯ. ಇದು ನಮ್ಮ ವಿಜ್ಞಾನಕ್ಕೆ ಒಂದು ಸವಾಲಾಗಿ ನಮ್ಮ ಪ್ರಾಚೀನ ಕಾಲದಲ್ಲೇ ನಿರ್ಮಾಣವಾಗಿದೆ. ಸೂರ್ಯ ಉದಯಿಸಿದ ಮೊದಲ ಕಿರಣಗಳು ಈ ದೇವಾಲಯದ ಗರ್ಭಗುಡಿಗೆ ಮೊದಲು ಬೀಳುವ ಹಾಗೆ ನಿರ್ಮಿಸಲಾಗಿದೆ ಎಂದರೆ ನಮ್ಮ ಪ್ರಾಚೀನ ಕಾಲದ ವಿಜ್ಞಾನ ಎಂತಹ ಸ್ಥಿತಿಯಲ್ಲಿತ್ತು ಎಂದು ನಾವು ಆಶ್ಚರ್ಯಪಡಬೇಕಾಗುತ್ತದೆ. ಬನ್ನಿ ಗೆಳೆಯರೆ, ನಮ್ಮ ಕರ್ಣನ ತಂದೆಯಾದ ಎಲ್ಲ ಜೀವಿಗಳ ಪೋಷಕ ಸೂರ್ಯ, ಆ ಸೂರ್ಯನ ದೇವಾಲಯವನ್ನ ಒಂದು ಬಾರಿ ಸುತ್ತಿ ಬರೋಣ. ಸೂರ್ಯ ದೇವಾಲಯವು ಒರಿಸ್ಸಾದ ಕೋನಾರ್ಕ್ನಲ್ಲಿದೆ. ಇದು ಒರಿಸ್ಸಾ ರಾಜಧಾನಿ ಭುವನೇಶ್ವರದಿಂದ ಅರವತ್ತು ಕಿಲೋಮೀಟರ್, ಪೂರಿ ಜಗನ್ನಾಥ ದೇವಸ್ಥಾನದಿಂದ ಕೇವಲ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿದೆ. ವಿಶ್ವ ಪಾರಂಪರ್ಯ ತಾಣ ಮತ್ತು ಭಾರತದ ಏಳು ಅದ್ಭುತಗಳಲ್ಲಿ ಒಂದಾಗಿರುವ ಈ ದೇವಾಲಯವು ಭಾರತದ ಅತ್ಯಂತ ಪ್ರಸಿದ್ಧವಾದ ಸೂರ್ಯ ದೇವಾಲಯಗಳಲ್ಲಿ ಒಂದಾಗಿದೆ. ಸುಮಾರು ಇಪ್ಪತ್ತಾರು ಎಕರೆ ವಿಸ್ತೀರ್ಣ ಹೊಂದಿರುವ ಈ ದೇವಾಲಯವನ್ನ ಕ್ರಿಸ್ತ ಶಕ ಸಾವಿರದ ಇನ್ನೂರ ಐವತ್ತರ ಪೂರ್ವ ಗಂಗಾ ರಾಜವಂಶದ ರಾಜ ನರಸಿಂಹದೇವನು ಕಟ್ಟಿಸಿದನು. ಕಳಿಂಗ ವಾಸ್ತುಶಿಲ್ಪವನ್ನು ಇರುವ ಈ ದೇವಾಲಯವು ಮುಖ್ಯ ಗರ್ಭಗುಡಿಯು ಇನ್ನೂರ ಇಪ್ಪತ್ತೊಂಬತ್ತು ಅಡಿ ಎಂದು ಎತ್ತರ ಇತ್ತೆಂದು ಅಂದಾಜಿಸಲಾಗಿದೆ. ಈ ದೇವಾಲಯವನ್ನ ಏಳು ದಿನಗಳು ಸೂಚಿಸುವ ಏಳು ಕುದುರೆಯನ್ನು ಹೊಂದಿರುವ ರಥದಲ್ಲಿ ಸೂರ್ಯನು ಒಂದು ಬದಿಯಲ್ಲಿ ಹನ್ನೆರಡು ಚಕ್ರಗಳನ್ನು ಒಳಗೊಂಡ ಹನ್ನೆರಡು ತಿಂಗಳು ಹೋಲುವ ಹಾಗೂ ಎರಡು ಬದಿಯ ಹನ್ನೆರಡು ಹನ್ನೆರಡು ಚಕ್ರಗಳು ಸೇರಿ ಇಪ್ಪತ್ನಾಲ್ಕು ಚಕ್ರಗಳ ಒಳಗೊಂಡ ರಥ, ಅಂದರೆ ಹನ್ನೆರಡು ಹನ್ನೆರಡು ಇಪ್ಪತ್ನಾಲ್ಕು ಗಂಟೆಗಳನ್ನು ಒಳಗೊಂಡ ರಥವನ್ನೇರಿ ಬರುವ ಸೂರ್ಯನ ಒಂದು ಅದ್ಭುತ ಕೆತ್ತನೆ ಇರುವ ರಥ ದೇವಸ್ಥಾನವನ್ನ ನಾವು ಇಲ್ಲಿ ನೋಡಬಹುದಾಗಿದೆ. ಹಾಗೂ ಸಮಯವನ್ನು ತಿಳಿಯುವಂತ ಒಂದೊಂದು ಚಕ್ರದಲ್ಲಿ ಎಂಟು ಸ್ಪೋಕ್ ಕಡ್ಡಿಗಳನ್ನ ಒಳಗೊಂಡಿದೆ. ಈ ಸ್ಪೋಕ್ ಕಡ್ಡಿಗಳ ಆಧಾರದ ಆಧಾರದಿಂದ ಅಂದರೆ ಸ್ಪೋಕ್ ಕಡ್ಡಿಗಳ ನೆರಳಿನ ಆಧಾರದಿಂದ ದಿನದ ಸಮಯವನ್ನ ನಾವು ಗುರುತಿಸಬಹುದಾಗಿದೆ ಎಂದರೆ ಅಂದಿನ ವಿಜ್ಞಾನಕ್ಕೆ ಸಾಕ್ಷಿಯಾಗಿದೆ. ಈ ದೇವಾಲಯದಲ್ಲಿ ನಮ್ಮ ಮನುಷ್ಯನ ಜೀವನವನ್ನು ಕೆತ್ತಿಸಲಾಗಿದೆ. ಇಲ್ಲಿ ಮೂರು ರೀತಿಯ ಸೂರ್ಯ ದೇವರುಗಳನ್ನ ಕೆತ್ತಿಸಲಾಗಿದೆ. ಬೆಳಗಿನ ಸೂರ್ಯ, ಮಧ್ಯಾಹ್ನದ ಸೂರ್ಯ, ಸಂಜೆಯ ಸೂರ್ಯ ಎಂದು ಮನುಷ್ಯನ ಬಾಲ್ಯ, ಯೌವನ, ವೃದ್ಧಾಪ್ಯ ಎಂದು ತೋರಿಸಲಾಗಿದೆ. ದೇವಾಲಯದ ಸುತ್ತಲೂ ವನ್ಯಜೀವಿಗಳು, ಕಾಮಶಿಲ್ಪಿಗಳು ಹಾಗೂ ದೇವರುಗಳ ಕೆತ್ತನೆಯನ್ನ ದೇವರ ಸುತ್ತಲೂ ಕೆತ್ತಲಾಗಿದೆ. ಈ ದೇವಾಲಯವನ್ನ ಚಂದ್ರಭಾಗ ಎಂಬ ನದಿಯ ದಡದಲ್ಲಿ ನಿರ್ಮಿಸಲಾಗಿದ್ದು, ನಮ್ಮ ಹತ್ತು ರೂಪಾಯಿಯ ಭಾರತೀಯ ಕರೆನ್ಸಿಯ ನೋಟಿನ ಹಿಂಭಾಗದಲ್ಲಿ ಈ ದೇವಾಲಯದ ಚಿತ್ರವಿದೆ. ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಯುನೆಸ್ಕೋ ವಿಶ್ವ ಪರಂಪರೆ ತಾಣ ಎಂದು ಈ ದೇವಾಲಯವನ್ನ ಘೋಷಿಸಲಾಯಿತು.
ಹಿಂದೂಗಳ ಪವಿತ್ರ ಯಾತ್ರಾ ಸ್ಥಳವಾಗಿರುವ ಈ ಸ್ಥಳದಲ್ಲಿ ಪ್ರತಿ ವರ್ಷ ಫೆಬ್ರವರಿ ತಿಂಗಳಲ್ಲಿ ಚಂದ್ರಭಾಗಾ ಮೇಳವನ್ನ ನಡೆಸಲಾಗುತ್ತದೆ. ಈ ದೇವಾಲಯದ ನಿರ್ಮಾಣದ ಹಿಂದೆ ಪೌರಾಣಿಕ ಕಥೆಯೊಂದಿದೆ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಮೊಮ್ಮಗ ಶಾಂಬನಿಗೆ ಕುಷ್ಠರೋಗ ಕಾಣಿಸಿಕೊಳ್ಳುತ್ತದೆ. ಇದರಿಂದ ನೊಂದ ಶಾಂಬನು ಚಂದ್ರಭಾಗಾ ನದಿಯ ಹತ್ತಿರ ಬಂದು ಸೂರ್ಯದೇವರನ್ನು ಪೂಜೆ ಮಾಡಿಕೊಂಡು ಕಾಡಿನಲ್ಲಿ ವಾಸವಾಗಿರುತ್ತಾರೆ. ಹಲವು ದಿನಗಳ ನಂತರ ಸೂರ್ಯದೇವರ ಪೂಜೆಯ ಫಲವಾಗಿ ಶಾಂಬನಿಗೆ ಕುಷ್ಠರೋಗ ವಾಸಿಯಾಗುತ್ತದೆ. ನಂತರ ಈ ಪ್ರದೇಶದಲ್ಲೇ ಶಾಂಬನು ಸೂರ್ಯನ ವಿಗ್ರಹವನ್ನಿಟ್ಟು ಒಂದು ಚಿಕ್ಕ ಆಲಯವನ್ನು ನಿರ್ಮಾಣ ಮಾಡುತ್ತಾರೆ. ನಂತರ ಹದಿಮೂರನೇ ಶತಮಾನದಲ್ಲಿ ಗಂಗರಾಜ ವಂಶದ ರಾಜ ನರಸಿಂಹ ದೇವನಿಗೆ ದೃಷ್ಟಿದೋಷ ಉಂಟಾಗುತ್ತದೆ. ಆದ್ದರಿಂದ ನರಸಿಂಹರಾಜನು ಶಾಂಬನು ನಿರ್ಮಾಣ ಮಾಡಿದ್ದ ದೇವಾಲಯವನ್ನು ಉನ್ನತವಾಗಿ ನಿರ್ಮಾಣ ಮಾಡಿದ ಎಂಬ ದಾಖಲೆಯನ್ನ ಇತಿಹಾಸಕಾರರು ನೀಡಿದ್ದಾರೆ. ಈ ದೇವಾಲಯದ ಮುಖ್ಯ ಗೋಪುರವು ಇನ್ನೂರ ಇಪ್ಪತ್ತೊಂಬತ್ತು ಅಡಿ ಎತ್ತರವಿತ್ತೆಂದು, ಯುರೋಪಿಯನ್ ನಾವಿಕರಿಗೆ ಒಂದು ದಿಕ್ಸೂಚಿಯಾಗಿತ್ತೆಂದು ಈ ಗೋಪುರವನ್ನು ಕಪ್ಪು ಪಗೋಡ ಎಂದು ಕರೆಯುತ್ತಿದ್ದರು ಎಂದು ಹೇಳಲಾಗುತ್ತದೆ. ನಂತರ ಕಾಲಕ್ರಮೇಣ ಸಮುದ್ರದ ಗಾಳಿ, ಮುಸ್ಲಿಮರ ದಾಳಿಯಿಂದ ಈ ದೇವಾಲಯವು ಶಿಥಿಲಗೊಂಡಿದೆ ಎಂದು ಅಂದಾಜಿಸಲಾಗಿದೆ. ಇನ್ನೊಂದು ಕಥೆಗಳ ಪ್ರಕಾರ ಈ ದೇವಾಲಯದ ಗರ್ಭಗುಡಿಯ ವಿಗ್ರಹವು ಗಾಳಿಯಲ್ಲಿ ತೇಲುವ ಹಾಗೆ ಮಾಡಲಾಗಿತ್ತೆಂದು, ಈ ದೇವಾಲಯದ ಗರ್ಭಗುಡಿಯ ಗೋಪುರಕ್ಕೆ ಎತ್ತರದಲ್ಲಿ ದೊಡ್ಡ ಅಯಸ್ಕಾಂತ ನಿಲ್ಲಿಸಲಾಗಿತ್ತು. ಆದ್ದರಿಂದ ಗರ್ಭಗುಡಿಯ ಮೂಲ ವಿಗ್ರಹ ಅಯಸ್ಕಾಂತದ ಪ್ರಭಾವದಿಂದ ಗಾಳಿಯಲ್ಲಿ ತೇಲುವ ಶಕ್ತಿಯನ್ನು ಒಳಗೊಂಡಿತ್ತು. ಹಾಗೂ ಸಮುದ್ರದಲ್ಲಿ ಬರುವ ಪೋರ್ಚುಗೀಸರ ಹಡಗುಗಳು ಈ ಅಯಸ್ಕಾಂತದಿಂದ ದಿಕ್ಸೂಚಿಯನ್ನ ಅಂದ್ರೆ ದಿಕ್ಕನ್ನ ಬದಲಾಯಿಸುತ್ತಿತ್ತು. ಆದ್ದರಿಂದ ಈ ಗೋಪುರವನ್ನ ಪೋರ್ಚುಗೀಸರು ಧ್ವಂಸ ಮಾಡಿದರೆಂದು ಹೇಳಲಾಗುತ್ತದೆ. ಆದರೆ ಇದೇ ಈ ಕಥೆಗೆ ಯಾವುದೇ ಪುರಾವೆ ಇಲ್ಲಿ ಸಿಕ್ಕಿಲ್ಲ. ಒಟ್ಟಿನಲ್ಲಿ ಈ ದೇವಾಲಯವು ಮನುಷ್ಯನ ಜೀವನ, ವಿಜ್ಞಾನ ಹಾಗೂ ವಿಸ್ಮಯಗಳನ್ನ ಒಳಗೊಂಡಿದೆ. ಈ ದೇವಾಲಯಕ್ಕೆ ನೀವು ಭೇಟಿ ನೀಡುವುದಾದರೆ ಬೆಂಗಳೂರಿನಿಂದ ಭುವನೇಶ್ವರಕ್ಕೆ ಬಂದು ವಿಮಾನ ಅಥವಾ ರೈಲಿನಲ್ಲಿ ಬಂದು ಈ ದೇವಾಲಯಕ್ಕೆ ಭೇಟಿ ನೀಡಬಹುದು. ಈ ದೇವಾಲಯಕ್ಕೆ ಭೇಟಿ ನೀಡಿದಾಗ ಅಕ್ಕಪಕ್ಕದ ದೇವಸ್ಥಾನಗಳಾದ ಪೂರಿ ಜಗನ್ನಾಥ ಹಾಗೂ ಲಿಂಗರಾಜ ದೇವಸ್ಥಾನ, ಅಂದ್ರೆ ಲಿಂಗರಾಜ ದೇವಸ್ಥಾನ ಅತ್ಯಂತ ಪ್ರಾಚೀನವಾದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ನೂರ ಒಂದು ದೇವ ದೇವಸ್ಥಾನಗಳನ್ನ ನಾವು ನೋಡಬಹುದಾಗಿದೆ. ಹಾಗೂ ಪೂರಿ ಜಗನ್ನಾಥ, ವಿಶ್ವಕ್ಕೆ ಪ್ರಸಿದ್ಧಿಯಾದಂತಹ ಪೂರಿ ಜಗನ್ನಾಥ ದೇವಸ್ಥಾನ ಕೂಡ ನಾವು ನೋಡಬಹುದಾಗಿದೆ.